ನಮ್ಮೂರಿನ ಹುಡುಗ ರಾಜು ಸರಳ ಹೃದಯದ, ಕುತೂಹಲ ಮನಸ್ಸಿನವನು. ಅವನು ದಿನಾಲೂ ತನ್ನ ಹಳ್ಳಿಯ ಸುತ್ತಮುತ್ತಲಿನ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದ. ಹಸಿರು ಹೊಲಗಳು, ನೀಲಗಿರಿಯ ಪರ್ವತ ಶ್ರೇಣಿಗಳು ಮತ್ತು ಹರಿಯುವ ನದಿಗಳು ಅವನಿಗೆ ಅದ್ಭುತ ಚಿತ್ರಗಳನ್ನು ಕಟ್ಟಿಕೊಡುತ್ತಿದ್ದವು. ರಾಜುಗೆ ಓದಿನಲ್ಲಿ ಅಪಾರ ಆಸಕ್ತಿ. ಅವನು ತನ್ನ ಸಣ್ಣ ಗುಡಿಸಲಿನಲ್ಲಿ ದೀಪದ ಬೆಳಕಿನಲ್ಲಿ ಪುಸ್ತಕಗಳನ್ನು ಓದುತ್ತಿದ್ದ. ವಿಜ್ಞಾನದ ಕಲ್ಪನೆಗಳು, ಇತಿಹಾಸದ ರಹಸ್ಯಗಳು ಮತ್ತು ಸಾಹಿತ್ಯದ ಮೋಹಕ ಜಗತ್ತು ಅವನನ್ನು ಸೆಳೆಯುತ್ತಿದ್ದವು. ಒಂದು ದಿನ, ಅವನು ಒಂದು ಪುಸ್ತಕದಲ್ಲಿ ಚಂದ್ರನ ಮೇಲೆ ನಡೆಯುವ ಬಗ್ಗೆ ಓದಿದ. ಅವನ ಮನಸ್ಸು ಆಕಾಶದತ್ತ ಹಾರಿಹೋಯಿತು. ಅವನು ಕನಸು ಕಂಡನು, ಚಂದ್ರನ ಮೇಲೆ ನಡೆಯುತ್ತಿರುವ ತನ್ನನ್ನು. ಅದು ಅಸಾಧ್ಯವೆಂದು ಅರಿವಿದ್ದರೂ, ಅವನ ಹೃದಯವು ಆ ಕನಸನ್ನು ಬೆಳೆಸಿಕೊಂಡಿತು. ಅವನು ತನ್ನ ಕನಸನ್ನು ಸಾಕಾರಗೊಳಿಸಲು ಕಠಿಣ ಪರಿಶ್ರಮ ಮಾಡಿದ. ಅವನು ರಾತ್ರಿ ತಡವಾಗಿ ಓದಿ, ದಿನವಿಡೀ ಹೊಲದ ಕೆಲಸ ಮಾಡುತ್ತಿದ್ದ. ಅವನ ಪೋಷಕರು ಅವನ ಪರಿಶ್ರಮವನ್ನು ನೋಡಿ ಹೆಮ್ಮೆಪಡುತ್ತಿದ್ದರು. ವರ್ಷಗಳು ಕಳೆದವು. ರಾಜು ಬೆಳೆದು, ಅವನ ಕನಸನ್ನು ಸಾಕಾರಗೊಳಿಸಲು ದೊಡ್ಡ ನಗರಕ್ಕೆ ಹೋದನು. ಅವನ ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ಅವನು ವಿಜ್ಞಾನಿಯಾಗಿ ಬೆಳೆದನು. ಅವನ ಕನಸು ಇನ್ನೂ ದೂರವಿದ್ದರೂ, ಅವನು ಅದನ್ನು ಸಾಕಾರಗೊಳಿಸುವ ದಾರಿಯಲ್ಲಿ ಸಾಗುತ್ತಿದ್ದನು. ಅವನ ಹಳ್ಳಿಗನ ಹೃದಯವು ಯಾವತ್ತೂ ಬದಲಾಗಲಿಲ್ಲ. ಅವನು ತನ್ನ ಹಳ್ಳಿಯ ಜನರನ್ನು ಪ್ರೀತಿಸುತ್ತಿದ್ದನು. ಅವನ ಸಾಧನೆಗೆ ಅವರು ಹೆಮ್ಮೆಪಟ್ಟರು. ಅವನು ಅವರಿಗೆ ಮಾದರಿಯಾಗಿದ್ದನು. ರಾಜುವಿನ ಕತೆ ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ: ಕನಸು ಕಂಡರೆ ಅದನ್ನು ಸಾಕಾರಗೊಳಿಸಲು ಕಠಿಣ ಪರಿಶ್ರಮ ಮಾಡಬೇಕು. ನಮ್ಮ ಹೃದಯದಲ್ಲಿರುವ ಕನಸು ನಮ್ಮನ್ನು ದೂರದ ಗುರಿಗಳತ್ತ ಕೊಂಡೊಯ್ಯುತ್ತದೆ.